ಕೆಲವೊಂದು ಪ್ರಕರಣ ಆಗಿದೆ. ಅದೇ ರೀತಿ ಗೋಕಾಕದಲ್ಲಿ ಅವ್ನು ರೆಡ್ ಹ್ಯಾಂಡ್ ಸಿಕ್ಬಿಟ್ಟಿದ್ದಾನೆ. ರೆಡ್ ಹ್ಯಾಂಡ್ ಸಿಕ್ಬಿದ್ದು ಆತ ನಮ್ಮ ಕಾರ್ಯಕರ್ತರು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಆತ ನೇರವಾಗಿ ಹೇಳ್ತಾನೆ, ಇವತ್ತು ಸಚಿವರಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇದನ್ನ ಹಣ ಕೊಟ್ಟು ಕಳಿಸಿದ್ದಾರೆ ಅಂತ ನೇರವಾಗಿ ಆಪಾದನೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಕಾರ್ಯಕರ್ತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. FIR file ಆಗಿದೆ, FIR file ಆಗಿದೆ. ಅದ್ರ ಬಗ್ಗೆ ಮುಂದಿನ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು ನಾವು ಭಾರತೀಯ ಜನತಾ ಪಾರ್ಟಿಯವರು ಮಾಡುವವರಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಇಲ್ಲಿ ಶಾಪುರದ ಪೊಲೀಸ್ ಸ್ಟೇಷನ್ನಲ್ಲಿ ಸಹ ಎಲ್ಲಿ ಯಾವ ರೀತಿ ವಿಚಿತ್ರ ವ್ಯವಸ್ಥೆ ನೋಡಿ, ಸರ್ಕಾರ ಅವ್ರದ್ದಿದೆ, ಅಧಿಕಾರ ದುರುಪಯೋಗ ಹೆಂಗ್ ಮಾಡೋದು ಅಂದ್ರೆ, ಇವತ್ತು ಯಾರು ಹುಡುಗರು, ಯಾರು ರೊಕ್ಕ ಹಂಚುವಂಥವ್ರು, ಹಣ ಹಂಚುವಂಥವ್ರನ್ನ ಹಿಡಿದು ಆ ಪೊಲೀಸ್ ಒಪ್ಸಿದ್ರೆ ಆ ಪೊಲೀಸರು ಎನ್ಕ್ವೈರಿ ಅವ್ರು ಮಾಡಬೇಕು, ಅವ್ರ ಮೇಲೆ FIR ಮಾಡಬೇಕು. ಅದು ಬಿಟ್ಟು ಯಾರು ಹಿಡಿದು ಕೊಟ್ಟಲ್ಲ ನಮ್ಮ ಹುಡುಗರ ಮೇಲೆ ಠಾಣೆಯಲ್ಲಿ ಕುಂದಿಸುವಂತ ಕೆಲಸ ಮಾಡಿದ್ರು. ಹೀಗಾಗಿ ಪೊಲೀಸರ ಒಂದು ಈ ದುರ್ನಡತೆ ಇದೆಯಲ್ಲ, ಇದನ್ನ ಖಂಡಿಸ್ತಾ ಇದ್ದೇನೆ. ಮತ್ತು ನಿನ್ನೆ ಅವ್ರಿಗೂ ಹೇಳಿದ್ವಿ, ಎಲ್ಲರೂ ಒತ್ತಡ ತಗೊಂಬಂದ್ಮೇಲೆ ಇವತ್ತು ಅವ್ರ ಹುಡುಗರು ಬಿಡುವಂತ ವ್ಯವಸ್ಥೆ ಆಯ್ತು. ಅದಕ್ಕಾಗಿ ನಾನು ಹೇಳ್ತೀನಿ, ಇಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳಿರ್ಬೋದು, ಜಿಲ್ಲೆ ಪೊಲೀಸರು, ಇಲ್ಲಿ ಅಧಿಕಾರಿಗಳು ಹೇಳ್ತೀನಿ, ಇವತ್ತು ಇಂಪಾರ್ಷಿಯಲಿ ನಡ್ಕೊಳ್ಳಿ, ಇಂಪಾರ್ಷಿಯಲ್ ಚುನಾವಣೆ ನಡೀಬೇಕು. ಇಂಪಾರ್ಷಿಯಲ್ ಚುನಾವಣೆ ನಡೀಲಿಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೀವಿ.